ಅವು ಇರ್ಲಾರೇವನ್ ಅಂತ ಹೇಳಿರಲ್ಲ ಹಂಗ ಬರ್ಬೇಕು ವಿಷಯ ಅಲ್ಲಿ ಗೊಂಬೆಗಳ ತಾಯಿ ತಯಾರು ಮಾಡ್ಯಾಳ ಪಾರ್ವತ ದೇವ್ ತಯಾರ ಮಾಡ್ಯಾಳ ನೀವು ನಿಮ್ಮಪ್ಪ ಜೀವ ತುಂಬೇನೋ ಅಷ್ಟೇ ಸುಮ ನೋಣ ಮತ್ತ ಅಂತ ಹೊಲಸ ಮಲಮೂತ್ರಕ್ಕ ಗರ್ವ ಮುಟ್ಟಿ ಆಶೀರ್ವಾದ ರೇವಣ್ ಶಿಧಿ ಯಾಕೆ ಮಾಡಿದ ಹೆಂಗೆ ನಡ್ದದವ್ವ ಅದು ಈಗಾಗಲೇ ಸರ್ಜೋಡಿ ಕಲಾವಿದರು ಏನು ಮಾತಾಡ್ಲಕತ್ತಾರ ನಾವೇನು ಮಾತಾಡ್ಲಕತ್ತಿದೀವಿ ದೈವಕ್ಕ ಕೂಣದ ಎಲ್ಲ ಕೂಣದ ಅವ್ದು ಆ ಸರ್ಜೋಡಿ ಕಲಾವಿದರು ಹೇಳಿದ್ರು ಅವರು ಏನು ಹೇಳ್ತಾರೆ ಮಹಾರಾಜರು ಸಗತ್ಯ ಅದೊಳಗೆ ನಮ್ಮ ಶಿವ ಅನ್ನೋ ಭಾಳ ಶ್ರೇಷ್ಠ ಅದನ ನಮ್ಮ ಬಾಬಾ ಭಾಳ ದೊಡ್ಡವ ಅದಾನ ಅಂತಾರೆ ಅವರು ಭಾಳ ದೊಡ್ಡವ ಅದನ ಶಕ್ತಿ ಅನ್ನೋಕೆ ಕನಿಷ್ಠ ಆ ಒಂದು ದೃಷ್ಟ ಹೇಳಿದ್ರು ಹೇಳಿದರು ಅವರು ಏನು ಹೇಳ್ತಾರೆ ವ ಸೊ ಯಾರು ರೇವನ ಶ ರೇವಣ ಎಲ್ಲಿ ಹುಟ್ಟ್ಯಾನ ಎಲ್ಲಿ ಹುಟ್ಟಿದ್ರೆ ಬಾವ ಲಿಂಗದೊಳಗ ಉದ್ಭವವಾಗಿ ಬಂದ ರೇವಣ ಚಿತ್ರ ಸೋಮಲಿಂಗನ ಲಿಂಗದೊಳಗ ರೇವಣ ಸೀತಾ ಹುಟ್ಟಬೇಕಾದ್ರೆ ಗುರುವಂತ ಮಾತು ಹೇಳಿದತ್ತವು ಗುರು ಈ ಮಾನವರು ಒಟ್ಟಾಗ ಹುಟ್ಟಿವ ಅಂದಾಗ ರೇವಣ ಸಿದ್ದ ಗುರುವಿಗೆ ಹೇಳಿದತ್ತೇವಾ ಆ ಮಲಮೂತ್ರ ಬಾಳ ವಲಸದ ಅಂತ ವಲಸ ಮಲಮೂತ್ರದೊಳಗ ನಾ ಹುಟ್ಟಂಗಿಲ್ಲ ತಾಯಿ ವಂಶ ಇರಬಾರ್ದಲ್ಲಿ ಶಕ್ತಿಯು ಏನು ಸಂಬಂಧ ಇರಬಾರ್ದು ನಿನ್ನೊಳಗೇನ ಹುಟ್ಟಬೇಕಂದಾಗ ಮತ್ತೆ ಹೇಳ್ತಾರೆ ಅವರು ಸೋಮಲಿಂಗನ ಲಿಂಗದೊಳಗೆ ಸೋಮವಾರದಿನ ಸೂರ್ಯ ಉದಯಕ್ಕ ಯಾರೇವನ ಸಿದ್ದ ಹುಟ್ಟਿਆ ನಾ ನಿಮ್ಮವ್ಣ್ಣ ನಿಮ್ಮ ಶಕ್ತಿ ಇಲ್ಲಿ ಏನೋ ನಮಗೆ ಸಂಬಂಧ ಇಲ್ಲ ಅಂದ್ರೆ ಅವರು ಹೇಳ್ತಾರೆ ಅವರು ಮುಂದೆ ಬಂದು ಒಂದು ಮಾತು ಹೇಳಿದರು ಏನ್ ಹೇಳ್ತಾರೆ ಮಾತಾ ಅದೇ ರೇವನ ಸಿದ್ದ ಹುಟ್ಟಿ ಬಂದ ಬಳಕ ಆ ಸಂಚಾರ ಮಾಡಕಂತ ಸೊನ್ನಲಿಗಿ ಗ್ರಾಮಕ್ಕೆ ಹೋದ ಹೋಗಕ ಅದಕ್ಕ ಶುಗಲ ಗರ್ಭ ಮುಟ್ಟಿ ಆಶೀರ್ವಾದ ಮಾಡ್ಯಾನ ಏನಂತ ಮುಂದ ಸಿದ್ದರಾಮ ಹುಟ್ಟಿ ಬಂದನಾ ಅಂದ್ರವ್ ಹೌದೌದ್ ಹೌದು ಸರ್ಜೋಡಿ ಕಲಾವಿದ್ರಿಗೆ ಒಂದು ಮಾತು ಹೇಳುದಂತೀರಿ ಮಹಾರಾಜರಿಗೆ ರೇವಣ ಶ ಗುರ್ವಿಗಿ ಏನಂತ ಮಾತ್ ಹೇಳಿದ ಏನಂತಂದ್ರೆ ಹೇಳ್ತೇನ್ರಿ ಮಾತ ಇದು ವಲಸ ಮಲ ಮೂತ್ರದೊಳಗನ ಉಟ್ಟಂಗಿಲ್ಲ ಒಟ್ಟ ಹೊಲಸದ ಅದು ಇದು ಹೊಲಸದತ್ ರೇವಣ್ಸಿದ್ ಹೇಳ್ಯಾನಂತ ಅವ್ರ ಹೇಳ್ಯಾರ್ ಯಾಕ್ರಿ ಅದ್ ಹೌದು ಹೇಳಿದ್ರು ಅದು ಮುಂದ ಬಂದ ಅದೇ ರೇವಣಶಿದ್ಧ ಏನ್ ಮಾಡಿದ್ರಿ ವಾ ಅರವತ್ತು ಹೋಗಿ ಎಪ್ಪತ್ತು ವರ್ಷ ನಡೆದಿತ್ತು ದೇವಿಗೆ ಅಕ್ಕನ ಗರ್ಭ ಮುಟ್ಟಿ ಲೋಕ ಬೆಳೆದುವಂತ ಮಗ ಸಿದ್ದರಾಮ ಹುಟ್ಟಿ ಬರ್ತಾನಂತ ತಿಳ್ಕೊಂಡು ಗರ್ಭ ಮುಟ್ಟಿ ಆಶೀರ್ವಾದ ಮಾಡ್ಯಾನ ನಿಮ್ ಶಕ್ತಿ ಮುದಿಕೆ ಆಗಿದ್ಲು

ಹುಟ್ಬೇಕಾಕೆ ಹಂಗೆ ಇರಬೇಕು ನಿಮ್ಮ ಅಪ್ಪಗೆ ಹೋಗಿ ನಿಮ್ಮ ಅಪ್ಪ ಮುಟ್ಟಬೇಕಾಗಿತ್ತು ಆ ನಮ್ಮ ಅವ್ವನ ಯಾಕೆ ಬಂದ್ಬಿಟ್ರು ನಮ್ಮ ಅವ್ವನ್ನ ಯಾಕಪ್ಪ ಅಂದ್ರೆ ಹೊಲಸೆ ಅದದ ಮಲ ಮೂತ್ರ ಆ ಉಟ್ಟಂಗಿಲ್ಲ ಅಂದಾನ ರೀ ಶಿದ್ಧ ಲಿಂಗ್ದಾಗ ಹುಟ್ಯಾನ ನಿಮ್ಮ ಬಾಯ್ಲೆ ನೀವು ಮಾತಾಡಿರಿ ಮುಂದೆ ಬಂದು ಶುಗ್ಲಾ ದೇವಿ ಗರ್ಭಣೆ ಯಾಕ ಮುಟ್ಟಿದ ಯಾಕಪ್ಪ ರೇ ಬಾಬಾ ಗಂಡಸ್ರು ಮುಟ್ಟಬೇಕಾಗಿತ್ತು ಹೋಗ ತಾಳ ಅಲ್ಲೇ ಇರ್ಬೆಕ್ಲಾ ಮತ್ತು ಅಲ್ಲಿ ಯಾಕೆ ನಿಮ್ಮ ರೇವಣ್ಸಿಂದ ಗಂಡ್ಮಕ್ಳದ್ದು ಮುಟ್ಟಲಿಲ್ಲ ಗರ್ವ ಗಿಡಪ್ಪ ಪಾಯಿಂಟ್ ಅಂದ್ರೆ ಏನು ಮಾತಾಡ್ತೀರಿ ನಮ್ಮ ಶ್ರೇಷ್ಠ ನಮ್ಮ ಅಪ್ಪ ಶ್ರೇಷ್ಠ ಇದಾನೆ ಸುಮ್ಮನೆ ಮಾತಾಡಿ ಹೋಗಿ ಬ್ರವ್ರ ಜೀಪಿಗೆ ಎಷ್ಟು ಅಲ್ಲ ರೇವನ್ ಗರ್ಭ ಮುಟ್ಟಿ ಆಶೀರ್ವಾದ ಮಾಡ್ಯನ ಕರೆ ಜಗತ್ತ ಬೆಳಗುವಂತ ಮಗ ಸಿದ್ರಾಮ ಸೊಲ್ಲಾಪುರ ಹುಟ್ಟಿ ಬರ್ಬೇಕಾದ್ರ ಒಟ್ಟು ಶ್ರೇಷ್ಠ ಶ್ರೇಷ್ಠಿದ್ ಅಕ್ಕಿನ ಗರ್ಭದಾಗ ಸೊಲ್ಲಾಪುರ ಶಿದ್ರಾಮ ಹುಟ್ಟಿ ಅದ ಏನು ಶಿದ್ರಾಮ ಹಂಗ ಹುಟ್ಟಿ ಬಂದ ಸುಮ್ಮ ಯೂಟ್ಯೂಬರ್ ಮುಂದೆ ಕೂತರ ಅಂದ್ರೆ ಕಚ್ಚಿ ಬಚ್ಚಿ ಮಾತಾಡೋ ವ್ಯವಹಾರ ಆಗಿರ್ಬಾರ್ದು ಆ ಇನ್ನೊಂದು ಮಾತು ಹೇಳಿದ್ರು ನನಗೆ ಏನು ಅಂತಾರೆ ಮತ್ತು ಶಿವ ಪಾರ್ವತಿಯರು ಸಂಚಾರ ಮಾಡ್ಕೊತ ಬಂದಾಗ ಅದೋ ಪಾರ್ವತಿಗೆ ಮೋಹ ಹೆಚ್ಚಾಗಿ ಹಾಲು ಧರ್ಣಿ ಮೇಲೆ ಬಿದ್ದು ಅದೋ ಅದನ್ನು ಗೊಂಬಿಗಳ ತಯಾರು ಮಾಡಿದ್ಲು ಮುಂದೆ ಅದನ್ನ ಕೈಯಾಗ ಹಿಡ್ಕೊಂಡು ಕೂತಿದ್ಲು ಜೀವಕಾಳು ಬಂದು ನಮ್ಮ ಅಪ್ಪ ತುಂಬಿಯಾನ ಅಂದ್ರೆ ಅವರು ಹೌದು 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 ಜೀವಕಾಳು ನಮ್ಮ ಅಪ್ಪ ತುಂಬಿಯಾನ ನಮ್ಮ ಅಪ್ಪ ಭಾಳ ಶ್ರೇಷ್ಠ ನಮ್ಮ ಅಪ್ಪ ದಾಡ್ಡವನ ಅಂತಾರೆ ಅವರು ಅದು ಗೊಂಬೆ ಯಾರು ಮಾಡಿದರು ಏನು ಮಾತಪ್ಪ ನಿಮ್ಮ ನಮ್ಗ್ ನೀವ್ ಹೆಂಗ ಜೀವ ತುಂಬಿದ್ರಿ ಅಲ್ರೂ ನಮ್ದ ಕೆಲಸ ನಮಾಲಿ ಮಾಡುದು ಹೋಗಿ ನಿಮ್ ಹೆಸರು ಹೇಳುದ್ರೇವಣ ಅಂತ ಹೇಳಿರಲ್ಲ ಹಂಗ ಬರ್ಬೇಕು ವಿಷಯ ಕಟ್ಟಿಗೆ ಹಚ್ಚಿ ಅಲ್ಲಿ ಗೊಂಬೆಗಳ ತಾಯಿ ತಯಾರು ಮಾಡ್ಯಾಳ ಪಾರ್ವತದೇವ್ ತಯಾರು ಮಾಡ್ಯಾಳ ಏ ನೀವು ತಯಾರು ಮಾಡಿರಿ ನಿಮ್ಮಪ್ಪ ಜೀವ ತುಂಬ್ಯಾನ ಅಷ್ಟೇ ಸುಮ್ ನೋಡವ್ವ ಅಷ್ಟೇ ಅಮ್ಮ ಅವ್ವನ ಪಾತ್ರ ನಮ್ಮ ಅವ್ವಂದು ಅದು ಇಲ್ಲ ಆದ್ರೆ ಅದು ನಮ್ಮ ಅವ್ವನ ಸಂಬಂಧಿಲ್ಲ ನಮ್ಮ ರೇವಣ್ಶಿದು ಉಟ್ಟನ ಹಂಗೆ ಮಾತಾಡ್ರಿ ಸೋಮ ಅಷ್ಟೇ ನೀವು ಯಾಕ ವಿಷಯ ನಿಮ್ಗೊಂದು ಮಾತು ಹೇಳೋದ ನಿಮ್ಮ ರೇವಣ ಶಿ ಹೆಂಗ ಹುಟ್ಟೆ ನೋಡೋ ತಂದಿ ತಾಯಿ ಇರ್ಲಾರ್ದೇ ನಿಮಗೊಂದು ಮಾತು ಮಾತಾ ಇದೇ ರಾಯ್ಬಾಗ ತಾಲೂಕ ಆ ಚಂಚಲಿ ಮಾಯಮ್ಮ ರಾಯಬಾಗ ತಾಲೂಕ ಚಂಚಲಿ ಮಾಯಮ್ಮ ಕೊದಲಿಗೆ ನಂದನ ಒಣದಾಗ ಸಿಕ್ಕಂತ ಬೀರದೇ ಅವ್ರಿಗೆ ಕ್ಷಣಕ್ಕ ತಮ್ಮನ ಮಾಡ್ಯಾಳ ಮನಕ ಮಗನ ಮಾಡಿ ಎದಿಯಾಲ ಕುಳ ಮಾಯ ಗಾಂಡ್ಯಾರ ಇದ್ರು ಯಾರಿದ್ರಿ ಮಹಾರಾಜರ ಬೀರಪ್ಪಗೆ ಎದಿ ಹಾಲು ಕುಡಿಸ್ಬೇಕಾರೆ ಮಾಯ ಗಂಡ್ಯಾರು ಇದ್ರು ಯಾವ ಎಲ್ಲಿ ಏಯ್ ಗಂಡಸ್ರು ಅನ್ಬಾಡು ವ್ಯಾಕರ್ಮ ಸುದ್ದಿ ಬರ್ಬೇಕಂತ ಹೇಳಿ ನಗಳ್ನೆನ ಹೌದು ಹೌದು ಹೌದಿಲ್ಲ ಹೌದು ವಿಷಯ ಮಾತಾಡ್ಬೇಕಾದ್ರೆ ಸಂಬಂಧ ಸಿ ಕಡೆ ಹತ್ತಿರಬ್ಯಾಡ್ದು ವಿಚಾರ ಮಾಡಿ ಮಾತಾಡಬೇಕು ನಮ್ಮ ಅವ್ವನ್ನ ಸಂಬಂಧ ಇರ್ಲಾರ್ದಂಗೆ ನಿಮ್ಮ ಅಪ್ಪನ ಬೆಳೆಸ್ಬೇಕು ಒಟ್ಟೆ ನಾ ನಾನು ವಿಷಯ ಮೊದಲೇ ಫಸ್ಟ್ ನೇ ಸಂದಿ ಒಂದೇ ಮಾತು ಹೇಳಿನಿ ಏನು ಹೇಳ್ತಿರವಾ ನಮ್ಮ ಗಂಗಾ ನಿಮ್ಮ ಅಪ್ಪನ ತಲೆ ಮೇಲೆ ಕಾಲ ಜಡ್ದ ಕೂತಾಳ ನಮ್ಮ ಶ್ರೇಷ್ಠ ಇದ್ದಲ್ಲಿ ಕೂತಾಳ ಹಂಗ ಅಲ್ಲ ಮಸ್ತಾರ ತೊಡಿ ಮೇಲೆ ಕುಂದರ್ಸ್ಕೊಂಡಿರ್ ತೆಲಿ ಮೇಲೆ ಕುಂದರ್ಸ್ಕೊಂಡಿರ್ ಎದೆಯಾಗ ಕುಂದರ್ಸ್ಕೊಂಡಿರಿ ನೀವ್ಯಾರ ಹೆಣ್ಮಕ್ಳು ತೆಲಿ ಮೇಲೆ ಕೂತಾರಪ್ಪ ನೀವು ಯಾರ ಕುಂತೀರಿ ಯಾಕ ಇವ್ರು ಶ್ರೇಷ್ಠ ಅಲ್ಲ ಶ್ರೇಷ್ಠ ಇಲ್ಲವ್ವ ಹೇಳಿದ್ರು ಅವರು ಆ ತಾವು ಮಾಡಿದ ಪರಮಾತ್ಮನ ತಲೆ ಏರಿ ಕೂತ್ಲು ಆ ಬ್ರಹ್ಮನ ಎಲೆ ಏರಿ ಕೂತ್ಲು ಇನ್ನೊಂದು ಮಾತು ಹೇಳಿದ್ರು ಅವ್ರು ನನಗೆ ಹೇಳ್ತಾರೆ ಆ ವಿಷಯ ಹೆಂಗೆ ಮಾತಾಡಿದ್ರು ನೋಡು ಪರಸು ಯಾನ್ರಿ ಅದು ತಾಯಿ ಶಕ್ತಿಯನ್ನ ಆಕಿ ತ ಅಕ್ಕಿ ಒಕಿಲ್ತಿರ್ಲಿ ಜಜ್ಜಿ ಇರಲಿ ಆಹಾ ಆ ಬೇನೆ ಕೆಲಸ ಮಾಡಿದರೂ ಕೂಡ ಇನ್ನಿತರ ಏನೇ ಇದ್ರೂ ಕೂಡ ಮತ್ತೆ ಬಂದ ನಮ್ಮ ಅಪ್ಪ ಏನು ಹೇಳ್ತಾನ ಉಪ್ಪಿಟ್ಟು ಅಂದ್ರೆ ಉಪ್ಪಿಟ್ಟು ಮಾಡ್ಬೇಕು ಶಿರಾ ಅಂದ್ರೆ ಶಿರಾ ಮಾಡಬೇಕು ಆ ಮತ್ತೆ ನಮ್ಮ ಅಪ್ಪ ಮೈಯ ಕೈಯ ಬ್ಯಾನ್ ಆಗ್ಯದವ್ರು ಮೈ ಕೈ ಒತ್ತಬೇಕು ಮೈ ಕೈ ತೊಳಿಬೇಕು ಅಂತವ ಅಕಸ್ಮಾತ್ ಕುತ್ಗೆ ಬ ಕಾಲಿಟ್ರಿ ಇಟ್ಟರೆ ಏನು ಮಾಡವ್ರಿ ಯಾಕೋ ಕಾಶ ಒಂದು ಮಾತು ಹೇಳುದದ ಏನು ಅದು ವಿಷಯ ಕೇಂದ್ರದಾಗ ಮಾತಾಡ್ರಿ ಒಟ್ಟೆ ಮುನ್ಸಿಪಾಟಿ ಬರಬೇಡ್ರಿ ನಾವು ಒಟ್ಟು ನನ್ನ ಜೋಡಿ ವ್ಯವಹಾರ ಮುನ್ಸಿಪಾಟನ್ ತಗ್ದ ಮಾಡಬೇಡ್ರಿ ಸುಳ್ಳ ಮುನ್ಸಿಪಾಟಿಗೆ ಮಾತ್ರ ಕೈಯ್ಯಾಗ ಕಸಬರಿಗೆ ಬರೀ ಗಟ್ರದರಿ ಕಸ ಹೊಡಿದೆ ಹೊಡೀದೆ ಅವು ಬೇರೆ ಬೇರೆ ಮ್ಯಾಲ ಅದಾವೆ ಆದ್ರೆ ನಮ್ಮ ಕೆಲಸ ಮುನ್ಸಿಪಾಟ್ಯಾಗ ಮಾಡೋರು ಅದ ನಾವಲ್ಲ ಏನಿದ್ದರೂ ಕೇಂದ್ರದಾಗ ವ್ಯವಹಾರ ನಮ್ಮದು ಇವ್ನ ಓದಿ ಕೇಂದ್ರದಾಗ ಇಟ್ಟೀವಿ ಅಲ್ಲೇ ಮಾತಾಡೋದು ವಿಷಯ

ಸರಿ ತಿಕ್ಕ ಅನ್ನ ಮಾಡ್ತಾರ ಸಾಂಬಾರ್ ಮಾಡ್ತಾರ ಗ್ಯಾಸಿನ ಕಟ್ಟಿ ಮ್ಯಾಲ ಚಪಾತಿ ಮಾಡ್ತಾರ ಇವಕ್ಕೆ ಹಿಂದೆ ಜಿಗಿಟ್ ಇರಂಗಿಲ್ಲವಾ ಇದನ್ನು ಮರ್ತಿರೋ ನಮಗೆ ಗೊತ್ತಿಲ್ಲ ಏನ ಜಗತ್ತೆ ಸುತರಂಗಿಲ್ಲ ನಾವು ನೋಡಿ ಲಾಯಪ್ಪ ನಾವು ಹೂ ಎಲ್ಲ ಗೊತ್ತದ ಹೌದಾ ಬರೆ ನೀವೆನ ತಿಳ್ಕೊಂಡ್ರಿ ನಿಮ್ಮ ಭ್ರಮೆ ಅದ ನಮ್ಮ ಅಪ್ಪನ ಕಾಲ ಒತ್ತಬೇಕು ನಮ್ಮ ಅಪ್ಪನ ಕೈ ಒತ್ತಬೇಕು ಜರ ಹೆಣ್ಣು ಜಗದ ಕಣ್ಣು ಅಂದಾರ ಹೆಣ್ಣು ಒಂದು ಸಂಸಾರ ಉಳ್ಸಾಕು ಅದ ಒಂದು ಹೆಣ್ಣ ಸಂಸಾರ ಒಡ್ಸಾಕು ಅದ ನೀವು ಒತ್ತ ಒತ್ತದ್ರ ಕುತ್ತಿಗಿನ ಒತ್ತು ಮಂದಿ ಅದಾರಿ ಒಂದ ಕಡ್ಡಿ ಕೊರದ ಕಲಾಶೆ ಹೆಂಗ ವ್ಯವಹಾರ ಹೆಣ್ಣಿಗೆ ಕೀಳಾಗಿ ಉಳ್ದವ್ರು ಯಾರು ಉಳ್ದಿಲ್ಲ ಹೆಣ್ಣಿನ ಪೆಣ್ಣ ಹತ್ತಿ ಜಗತ್ತದೊಳಗ ಉಳದವ್ರ ಯಾರು ಇಲ್ಲ ಕೂಡ ಅದಕ್ಕೆ ಒಂದು ಮಾತು ಹೇಳ ಪರಸು ಏನ್ ಹೇಳ್ತಾರೆ ಕುದುರೆ ನೀರಿನ ನೆಲಿ ಯಾರಿಗೆ ತಿಳಿದಿಲ್ಲ ಕಾಶ್ಯ ಏನೊಂದು ಮಾತು ಹೇಳಿದ್ರು ಏನ್ ಹೇಳ್ತಾರೆ ಈ ಭೂಮಿ ನಿಂತ ನಮ್ಮ ಅಪ್ಪ ಅಂದ್ರು ನಿಮಗೆ ಒಂದೇ ಮಾತನ್ನ ಫೈನಲ್ ಈ ಭೂಮಿ ಬಿಡ್ತೀನಿ ಇದನ್ನ ಒಬ್ಬ ನಿಮ್ಮ ತಂದಿ ಒತ್ಕೊಂಡು ನಿಂತಾನ ಈ ಭೂಮಿಯನ್ನ ನಿಮ್ಮ ಅಪ್ಪನನ್ನ ಎಲ್ಲಾರು ತಳಗ ವಿಕಟಕ ಕಟಕ ದೇವಿಯನ್ನ ದೇವತಿ ಘಟಕ ದೇವಿ ಹೌದು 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 ಘಟಕ ದೇವಿ ಅನ್ನಕ್ಕೆ ಗೋಬೇಕಿ ಅನ್ನ ಇಕ್ಕಿನ ತಲೆ ಯಾರು ಗಂಡಸು ಮಗ ಯಾರು ಇಲ್ಲ ಇಲ್ಲ ಘಟಕ ದೇವಿ ಅನ್ನಕ್ಕೆ ಲಾಸ್ಟ್ ಇದನೆಲ್ಲ ಒತ್ತುೊಂಡೆ ಅಂತ ಗೋಬೇಕಿ ಅನ್ನ ಮಗಳು ಫೈನಲ್ ಬಾಂಡ್ರಿ ಆ ಫೈನಲ್ ಇದು ಇದ್ರ ತಲಗಿನ ಏನ್ ಹುಡುಕೇರ್ತಿ ಹುಡುಕಾಣಿ ನಿಮ್ಮ ಬಾಬಾ ನಕೋ ಇಲ್ಲಿ ಯಾರು ಇಲ್ಲ ನಮ್ಮ ಜಗತ್ತದೊಳಗ ಶ್ರೇಷ್ಠದ ಆಳ ಹೌದು ಹೌದು ಇದು ನಮ್ಮವಾದ ಅದು ಹೌದು ಹೌದಿಲ್ಲ ಆಹ ವಿಷಯದ ಕಡೆ ಹೋಗೋದು ಅದ ಬರಲ್ಲ ಆಯಿನ ಸಿದ್ದಾಟಿಗೆ ವಿಷಯ